ಆಮೇಲೆ ಖುದ್ದು ಸಿಎಂ ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ. ಅಂತಂದ್ರೆ ಸ್ಟಾಲಿನ್ ಸ್ಥಳಕ್ಕೆ ಧಾವಿಸುವಂತೆ ಸಚಿವರುಗಳಿಗೆಲ್ಲ ಸೂಚನೆಯನ್ನ ಕೊಟ್ಟಿದ್ದೀನಿ ಅಂತ ಅವರು ಎಕ್ಸ್ ನಲ್ಲಿ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ಶೀಘ್ರವೇ ಪರಿಸ್ಥಿತಿಯನ್ನ ಹತೋಟಿಗೆ ತರೋಕೆ ಸೂಚಿಸಿದ್ದೀನಿ, ಜಿಲ್ಲಾಡಳಿತವನ್ನ ಸಂಪರ್ಕಿಸೋದಕ್ಕೂ ಕೂಡ ನಾನು ಸೂಚನೆಯನ್ನ ಕೊಟ್ಟಿದ್ದೀನಿ. ನೋಡಿ, ಖುದ್ದು ಸಿಎಂ ಪರಿಸ್ಥಿತಿ ಹತೋಟಿಗೆ ತರೋಕೆ, ಇದೇನು ಪರಿಸ್ಥಿತಿ ಹತೋಟಿಗೆ ಹತೋಟಿ ಅಂದ್ರೆ ಏನ್ ಅರ್ಥ ಇದೇನಿದು ಅಂದ್ರೆ ನೋಡಿ, ಆ ಸನ್ನಿವೇಶ ಹೇಗಿರ್ಬೋದು ಅನ್ನುವಂತ ಯೋಚನೆ ಮಾಡಿ ನೀವು. ಈಗ ಈ ತರದ ಸನ್ನಿವೇಶ ಯಾವಾಗ ಬರುತ್ತೆ? ಏನೋ ಈ ಕಮ್ಯುನಲ್ ಗಲಾಟೆಗಳಾದಂತಹ ಸಂದರ್ಭದಲ್ಲಿ ಅಥವಾ ಏನಾದ್ರು ಗಲಾಟೆಗಳಾದ ಜನ ಉದ್ವೇಗದಿಂದ ವರ್ತಿಸ್ತಾ ಇರ್ತಾರಲ್ಲ, ಆ ಟೈಮ್ನಲ್ಲಿ ಹೇಳೋ ಮಾತುಗಳೆಲ್ಲ ಇವು. ಆ ಪರಿಸ್ಥಿತಿ ಹತೋಟಿಗೆ ತರೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಈ ತರದ್ದೆಲ್ಲ ಮಾತುಗಳನ್ನ. ಈ ಒಂದು ರ್ಯಾಲಿಯಲ್ಲೂ ಇಂಥ ಮಾತುಗಳನ್ನ ಅಥವಾ ಈ ರೀತಿಯಾದಂಥ ವಾಕ್ಯಗಳನ್ನ ಅವರು ಉಲ್ಲೇಖ ಮಾಡಿದ್ದಾರೆ ಅಂತ ಅಂದ್ರೆ ಅಲ್ಲಿನ ಸನ್ನಿವೇಶ ಹೇಗಿರ್ಬೋದು ಅನ್ನೋದನ್ನ ಜಸ್ಟ್ ನೀವು ಊಹೆ ಮಾಡ್ಕೊಳ್ಳಿ. ಸೊ ಇದು TamilNadu ಇನಲ್ಲಿ ಇತ್ತೀಚೆಗೆ ಸಂಭವಿಸಿರುವಂತಹ ದೊಡ್ಡ ದುರಂತಗಳ ಪೈಕಿ ಒಂದು. ನಾನು ಆಗ್ತಾನೆ ಹೇಳಿದಾಗೆ ಹೈದರಾಬಾದ್ ಆಯ್ತು, ಏನೋ ಈ ಅಲ್ಲು ಅರ್ಜುನ್ ಅವ್ರದ್ದು ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗುವಂತ ಸಂದರ್ಭದಲ್ಲಿ, ಪುಷ್ಪ ಟೂ ಸಂದರ್ಭದಲ್ಲಿ ಹೀಗೆ ಒಂದು ಘಟನೆ ಆಗೋಗ್ಬಿಡ್ತು. ಬೆಂಗಳೂರಿನಲ್ಲಾಯ್ತು, ಸೌತ್ ಇಂಡಿಯಾದಲ್ಲೇ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತ ಮೂರನೇ ಘಟನೆ ಇದು. ಅದರಲ್ಲೂ ಕ ಅಲ್ಲಿ ಹೈದರಾಬಾದಲ್ಲಿ ಅಂತಾರೆ ತೆಲಂಗಾಣದಲ್ಲಿ, ಜೊತೆಗೆ ಬೆಂಗ್ ಕರ್ನಾಟಕದಲ್ಲೂ ಕೂಡ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಅಮೆಂಡ್ಮೆಂಟ್ ತಂದಿದ್ದಾರೆ, ಕಾಯ್ದೆನೆಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ತಂದಿದ್ದಾರೆ. ಈ ತರನಂತ ಆಯೋಜನೆ ಮಾಡುವಂತ ಸಂದರ್ಭದಲ್ಲಿ ಏನಿರಬೇಕು, ಜೊತೆಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ, ಈ ತರದೆಲ್ಲ ವಿಚಾರಗಳನ್ನ. ಇಲ್ಲೂ TamilNadu ಲ್ಲಿ ಅದೇನ್ ನಿಯಮ ಇದೆಯೋ ಗೊತ್ತಿಲ್ಲ, ಬಹುಶಃ ವಿಜಯ್ ಅವರೇ ಇದು ಹೊಣೆ, ಅರೆಸ್ಟೋ ಮತ್ತೊಂದು ಏನ್ ಬೇಕಾದ್ರೂ ಆಗ್ಬೋದು. ಸಾವಿನ ಸಂಖ್ಯೆ ಬಹಳ ಏರಿಕೆ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಪ್ಪತ್ತಕ್ಕೆ ಏರಿಕೆ ಆಗಿದೆ ಅನ್ನುವಂತನ ನಮ್ಗೆ ಸ್ಥಳೀಯವಾಗಿ ಸಿಗ್ತಾ ಇರುವಂತ ಮಾಹಿತಿ. ಅಲ್ಲಿನ ಲೋಕಲ್ ಚಾನಲ್ಸ್ ಹೇಳ್ತಾ ಇರೋ ಪ್ರಕಾರವಾಗಿ ಅಥವಾ ಅಲ್ಲಿನ ಕೆಲ ಪತ್ರಕರ್ತರ ಪ್ರಕಾರವಾಗಿ ಮೂವತ್ತ್ ಮೂರು ಮಂದಿ ಈಗ ಆಲ್ರೆಡಿ ಮೃತಪಟ್ಟಿರೋದು ಖಚಿತ ಆಗಿದೆ ಅಂತ ಅವ್ರುಗಳು ಹೇಳ್ತಾ ಇದ್ದಾರೆ. ಈ ಸಾವಿನ ಸಂಖ್ಯೆ ಎಷ್ಟು ಹೆಚ್ಚು ಬೇಕಾದ್ರೂ ಆಗುವಂತ ಚಾನ್ಸಸ್ ಇದೆ. ಆಮೇಲೆ ಕೆಲವು ವಿಜುವಲ್ಸ್ ಅಲ್ಲಿ ನೀವು ನೋಡ್ಬೋದು. ನಮ್ ಜೊತೆಗೆ ಹರೀಶ್ ಇದ್ದಾರೆ. ಹರೀಶ್ ಹರೀಶ್ ಕೇಳಿಸ್ತಾ ಇದೆಯಾ? ಹರೀಶ್ ಹರೀಶ್ ಅಲ್ಲಿ ಆ ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದಾಗ ಒಂದ್ ಗೊತ್ತಾಗುತ್ತೆ, ವಿಜಯ್ ಮಾತನಾಡ್ತಾ ಇರ್ತಾರೆ, ಮೀನ್ ಟೈಮ್ ಅವರು ಕೆಲ ಈ ವಾಟರ್ ಬಾಟಲ್ಸ್ ನೆಲ್ಲ ಜನರ ಕಡೆಗೆ ಎಸಿತಾ ಇರ್ತಾರೆ.
ಹಾ ಮಲ್ತೇಶ್.
ಅಂದ್ರೆ ಆ ಟೈಮಲ್ಲಿ ಆ ಜನರಿಗೆ ಗೊತ್ತಾಗ್ತಾ ಇರುತ್ತೆ ಆ ಸಫೊಕೇಶನ್, ಆ ಒಂದು ಒತ್ತಡ, ಅದು ವಿಜಯ್ ಕೂಡ ಗಮನಕ್ಕೆ ಬರುತ್ತೆ. ಅದ್ರ ಜೊತೆಗೆ ಅವ್ರು ಮಾತನಾಡುವಂತ ಸಂದರ್ಭದಲ್ಲಿ ಮುಂಭಾಗದಲ್ಲಿ ಕೆಲ ಆಂಬ್ಯುಲೆನ್ಸ್ಗಳು ಓಡಾಡ್ತಾ ಇರುತ್ತೆ, ಒಂದ್ರ ಹಿಂದೆ ಒಂದು ಆಂಬ್ಯುಲೆನ್ಸ್ ಬರ್ತಾ ಇರುತ್ತೆ, ಬಹಳ ಸೈರನ್ ಹಾಕ್ತಂತ ರೀತಿಯಾಗಿ ಆ ಲೈಟ್ ಜಿನುಗ್ತಾ ಇರುತ್ತೆ, ಜನ ಅವಕ್ಕೇನ್ ಜಾಗ ಕೊಡ್ತಾ ಇರಲ್ಲ. ಅಂದ್ರೆ ಅವ್ರು ಮಾತು ಶುರು ಮಾಡುವಂತ ಸಂದರ್ಭದಲ್ಲೇ, ಸ್ಪಾಟ್ ಅಲ್ಲಿ ಇದ್ದಂತ ಸಂದರ್ಭದಲ್ಲೇ ಇದೆಲ್ಲ ಅನಾಹುತದ ಒಂದು ಮುನ್ಸೂಚನೆ ಸಿಕ್ಕಾಗ ಹೋಗಿತ್ತು, ಅನಾಹುತ ಆಗ ಹೋಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ ಇಲ್ಲಿ. ಹರೀಶ್.
ಆ, ಹೌದು ಮಲ್ತೇಶ್, ಇದು ಅವರ ಕಣ್ಣೆದುರಿಗೆ ನಡೆದಂತಹ ಘಟನೆ. ಅವರು ನೋಡ್ತಾ ಇರ್ತಾರೆ, ಅವರ ಕಣ್ಣೆದುರಿಗೆ ಜನಸಂದಣಿ ಈ ದೊಡ್ಡ ಮಟ್ಟದಲ್ಲಿ ಸೇರುತ್ತೆ. ಅವರಿಗೆ ಗೊತ್ತಾಗ್ತಾ ಇದೆ ಇಲ್ಲಿ ಜನಸಂದಣಿ ಜಾಸ್ತಿ ಆಗುತ್ತೆ, ಕಾಲ್ತುಳಿತ ಸಂಭವಿಸ್ತಿದೆ, ಜನರು ತುಳಿತಕ್ಕೆ ಒಳಗಾಗ್ತಿದ್ದಾರೆ ಅನ್ನುವಂತಹದ್ದು. ಅವರು ಬಸ್ ಮೇಲೆ ನಿಂತ್ಕೊಂಡು ಏನ್ ಭಾಷಣವನ್ನ ಮಾಡ್ತಾ ಇದ್ರು ವಿಜಯ್ ಅವರು, ಅವರಿಗೆ ತಕ್ಷಣ ಗೊತ್ತಾಗುತ್ತೆ. ಅವರು ಕೂಡ ಜನರಿಗೆ ಮನವಿಯನ್ನ ಮಾಡ್ತಾ ಹೋಗ್ತಾರೆ, ಭಾಷಣದಲ್ಲಿ ಅವರು ಮನವಿಯನ್ನ ಮಾಡ್ತಾ ಇರ್ತಾರೆ. ಯಾರು ಕೂಡ ನನ್ನನ್ನ ನೋಡಕ್ಕೆ ಈ ತರ ನುಗ್ಗು ನೂಕು ನುಗ್ಲಾಗಿ ಬರಬೇಡಿ, ಜನ ಕೆಳಗೆ ಕಾಲ್ ತುಳಿತದಲ್ಲಿ ಸಾಯ್ತಾ ಇದ್ದಾರೆ, ನೀವು ಒಂದಷ್ಟು ಹಿಂದಕ್ಕೆ ಹೋಗಿ, ಫ್ರೀಯಾಗಿ ಹಿಂದಕ್ಕೆ ಹೋಗಿ ಹಿಂದಕ್ಕೆ ಹೋಗಿ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಅವರು ವಿಜಯ್ ಅವರು ಮನವಿ ಮಾಡ್ಕೊಳ್ತಾ ಇದ್ದು ಅದ್ರಲ್ಲಿ ಗೊತ್ತಾಗ್ತಾ ಇದೆ. ಮತ್ತೆ ಅವರು ಭಾಷಣವನ್ನ ನಿಲ್ಲಿಸ್ಬಿಡ್ತಾರೆ. ಭಾಷಣವನ್ನ ನಿಲ್ಲಿಸಿ ನಂತರ ಅವರು ಬಸ್ ಒಳಗೆ ಹೋಗ್ತಾರೆ. ಅಲ್ಲಿಯವರೆಗೂ ಕೂಡ ಜನರು ಸಾಕಷ್ಟು ನುಗ್ಗಿ ನುಗ್ಗಿ ಅವ್ರ ಕಡೆ ಬರ್ತಾ ಇರ್ತಾರೆ. ಕೆಳಗೆ ಸಿಕ್ಕಿ ಹಾಕಿಕೊಂಡವ್ರ ಕಾಲಿಗೆ ಸಿಕ್ಕಿ ಸಾವನ್ನಪ್ತಾನೆ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ವಿಜಯ್ ಅವರು ಕೂಡ ಮನವಿಯನ್ನ ಮಾಡ್ಕೊಳ್ತಾರೆ. ಮತ್ತೆ ಅದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವರು ಭಾಷಣದಲ್ಲೇ ಮನವಿಯನ್ನ ಮಾಡ್ಕೊಳ್ತಾರೆ, ನನ್ನ ಕಡೆ ನುಗ್ಗಿ ಬರಬೇಡಿ, ನನ್ನ ಕಡೆ ನುಗ್ಗಿ ಬರಬೇಡಿ ಅನ್ನುವಂಥದ್ದನ್ನ ಅವರು ಸಾರಿ ಸಾರಿ ಹೇಳ್ತಾ ಇರ್ತಾರೆ. ಮತ್ತೆ ಜನರಿಗೆ ಮನವಿ ಮಾಡ್ಕೊಳ್ತಾ ಇರುವುದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ Maltesh.
Okay, thank you thank you Harish, thank you.